ಇವತ್ತಿನ ವಿಡಿಯೋದಲ್ಲಿ Self Love ಬಗ್ಗೆ ಮಾತಾಡೋಣ. ಸೊ ಯಾರೋ ಸಬ್ಸ್ಕ್ರೈಬರ್ ಒಬ್ರು ಕಮೆಂಟ್ ಮಾಡಿದ್ರು ನಮಗೆ, ಸರ್ Self Love ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ. ಸೊ ಅದರಲ್ಲಿ ಏನೇನು ಇರಬೇಕಾಗತ್ತೆ, Self Love ಅಂದ್ರೆ ಹೆಂಗೆ, ಏನೇನು ಟಿಪ್ಸ್ನ ಫಾಲೋ ಮಾಡ್ಬೇಕು ನೋಡೋಣ. ಅದಕ್ಕೆ ನಾವು ಮುಂಚೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂತ ಹೇಳಿದ್ರೆ ರಿಲೇಶನ್ಶಿಪ್ ಮೇಲೆ ಕಾಂಟ್ಯಾಕ್ಟ್ ಮಾಡ್ಬೋದು. ಓಕೆ, ವಿಡಿಯೋ ಕೊನೆ ತನಕ ನೋಡಿ. ನೋಡಿ, Self Love ಅಂತ ಹೇಳಿದ್ರೆ ನಮಗ್ ನಾವು ಪ್ರೀತಿ ಮಾಡುವಂಥದ್ದು. ಓಕೆ, ಸೊ ಇಲ್ಲಿ ವೆರಿ ಇಂಪಾರ್ಟೆಂಟ್ ಏನಂತ ಹೇಳಿದ್ರೆ, ಜಗತ್ ನಮಗ್ ಪ್ರೀತಿ ಮಾಡೋದೆಲ್ಲ ಗೊತ್ತಿಲ್ಲ, ಬಟ್ ನಮ್ಗೆ ನಮ್ಮ ಆರೋಗ್ಯದ ಮೇಲೆ, ನಮ್ಮ ಯೋಚನೆ ಮೇಲೆ, ನಮ್ಮ ಬ್ಯೂಟಿ ಮೇಲೆ, ನಮ್ಮ ಹ್ಯಾಂಡ್ಸಮ್ ಮೇಲೆ ನಮಗ್ ಅದು ಒಂದು ಖುಷಿ ಇರ್ಬೇಕು, ಖಾಲಿ ಪ್ರೌಡ್ ಫೀಲ್ ಇರ್ಬೇಕು ಆಕ್ಚುಲಿ. ಅದಕ್ಕಿಂತ ಮುಂಚೆ first point accept yourself ಅಂದ್ರೆ, ಲೈಕ್ ಎಕ್ಸಾಂಪಲ್, ನಿಮ್ಮ ಮಿಸ್ಟೇಕ್ಸ್ಗಳಾಗ್ಲಿ ನಿಮ್ಮ ಮೈನಸ್ಗಳಾಗ್ಲಿ ಎಲ್ಲಾದ್ರೂ ಒಪ್ಕೊಬೇಕು ನೀವು ಫಸ್ಟ್. ನಿಮ್ಮ ಮನಸ್ಥಿತಿಗೆ ಒಪ್ಕೊಂಡಾಗ್ಲೇನೆ ನೀವು Self Love ಮಾಡ್ಲಿಕ್ಕೆ ಸಾಧ್ಯ. ಇಲ್ಲಾಂದ್ರೆ Self Love ಅಂತ ಅನ್ಸ್ಕೊಳ್ಳೋದೇ ಇಲ್ಲ. ನಿಮ್ಮ ಮೈನಸ್ ನೀವು ಪ್ರೀತಿ ಮಾಡ್ಬೇಕು, ನಿಮ್ಮ ಪ್ಲಸ್ ಅನ್ನು ಕೂಡ ನೀವು ಪ್ರೀತಿ ಮಾಡ್ಬೇಕು. ಜಗತ್ತಿಗೆ ಅದೇನೇನೋ ಕಾಣ್ಬೋದು. ಓಕೆ, ಒಪ್ಪಿಸ್ಕೊಳ್ಳಿ ಅದನ್ನ. ನೀವು Self Love ಮಾಡ್ಬೇಕು ಅಂದ್ರೆ first of all accept yourself. ಏನ್ ತಪ್ಪು ಮಾಡಿದ್ದೀರಾ ಅಥವಾ ಏನ್ ಆಗಿದೆ, ಯಾರು ಬಿಟ್ಟು ಹೋಗಿದ್ದಾರೆ, ಯಾರ ಜೊತೆನಲ್ಲಿದ್ದಾರೆ, ಎಲ್ಲಾನು ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಅದೇನ್ ಪ್ರೆಸೆಂಟ್ ಸಿಚುವೇಶನ್ ಇದೆ ಅದನ್ನ ಪ್ರೀತಿ ಮಾಡಕ್ ಶುರು ಮಾಡಿ. ಸೆಕೆಂಡ್ ಅಂದ್ರೆ ನಿಮ್ಮ ಮಿಸ್ಟೇಕ್ಸ್, ಇಂಪ್ರೆಕ್ಷನ್ಸ್. ಸೊ ಲೈಕ್ ಏನ್ ಹೇಳುತ್ತೆ, ಇಂಪರ್ಫೆಕ್ಷನ್ ಅಂತ ಹೇಳ್ತೀವಿ, ಪರ್ಫೆಕ್ಟ್ ಇಲ್ಲದೆ ಇರೋದು ಮತ್ತೆ ಲೈಕ್ ಮಿಸ್ಟೇಕ್ಸ್ ಎರಡನ್ನೂ ಕೂಡ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದು ಏನಂದ್ರೆ, ನಾನ್ ಬೇರೆಯವರಂತೆ ಇಲ್ಲ ನೋಡೋಕೆ, ಅಥವಾ ನನ್ನಲ್ಲಿ ಯೂನಿಕ್ನೆಸ್ ಇಲ್ಲ, ಇದ್ರ ಬಗ್ಗೆ ನಿಮ್ಗೆ ಕಂಪ್ಯಾರಿಸನ್ ಇರುತ್ತೆ, ಅದನ್ನ ಯಾವುದೇ ಕಾರಣಕ್ಕೆ ಮಾಡಬೇಡಿ. ಏನಿದ್ರು ಕೂಡ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಪಾಯಿಂಟ್ ಅಂದ್ರೆ take care of yourself. ಅಂದ್ರೆ physically, mentally. Physically first at least ನಮ್ಮ ಆರೋಗ್ಯವಾಗಿರ್ಬೇಕು ನಾವು, ಕರೆಕ್ಟ್ ಅಲ್ವಾ? ಆರೋಗ್ಯ ನಮ್ಮ ಏನೇ ಅಚೀವ್ ಮಾಡ್ಬೇಕಂದ್ರೂ ಕೂಡ, ಹೇಗೆ ಖುಷಿಯಾಗಿರ್ಬೇಕಂದ್ರೂ ಫಸ್ಟ್ ವಾಹನ ಆರೋಗ್ಯ. ಆರೋಗ್ಯದ ಕಡೆ ಗಮನ ಇರ್ಬೇಕು. ಸೆಕೆಂಡ್ ಮೆಂಟಲ್ ಆರೋಗ್ಯ ಅಂತ ಹೇಳ್ತೀವಿ, ಮೆಂಟಲ್ ಹೆಲ್ತ್ ಅಂತ ಹೇಳ್ತೀವಿ. ಅಂಡ್ ಅಲ್ಲಿ ಕಂಪ್ಲೀಟ್ ಆಗಿ ಮೆಂಟಲ್ ಥಾಟ್ ಪ್ರೊಸೆಸ್ ಇಂದ ಹಿಡ್ಕೊಂಡು ಬಿಲೀವ್ ಇಂದ ಹಿಡ್ಕೊಂಡು ಎಲ್ಲಾನು ಬರ್ತಾರೆ. ಅಂಡ್ then outer appearance, ಹೇಗ್ ನೋಡ್ಲಿಕ್ಕೆ ಹೇಗ್ ಕಾಣ್ತೀವಿ ಅದೆಲ್ಲಾನು ಕೂಡ ಬರುತ್ತೆ. ಇದ್ರ ಬಗ್ಗೆ ಸ್ವಲ್ಪ ಇಂಪಾರ್ಟೆನ್ಸ್ ಕೊಡ್ಬೇಕು, ಕೇರ್ ಕೊಡ್ಬೇಕಾಗತ್ತೆ, ಕೇರ್ ಮಾಡ್ಬೇಕಾಗತ್ತೆ. ನೀವು ಬೇರೆ ಇನ್ಯಾರ್ಯಾರ ಬಗ್ಗೆ ನಿಮ್ ಸಮಯನ ವೇಸ್ಟ್ ಮಾಡ್ತಾ ಇದ್ರಲ್ಲ, ನಿಮ್ಮ ಆರೋಗ್ಯದ ಬಗ್ಗೆ, ನಿಮ್ಮ ಮೆಂಟಲ್ ಹೆಲ್ತ್ ಬಗ್ಗೆ, ನಿಮ್ಮ ಲುಕ್ ಬಗ್ಗೆ, ಇದ್ರ ಕಡೆ ಎಲ್ಲ ಫೋಕಸ್ ಮಾಡ್ಬೇಕು. ನೆಕ್ಸ್ಟ್ ಲೈಕ್ ಪ್ರಾಪರ್ ರೆಸ್ಟ್ ಮಾಡಿ, ಒಳ್ಳೆ ರೆಸ್ಟ್ ಮಾಡಿ, ಒಳ್ಳೆ ಫುಡ್ ತಿನ್ನಿ. ಓಕೆ, ಅಂಡ್ ಅದಾದ್ಮೇಲೆ ಲೈಫ್ ಸ್ಟೈಲ್ ಚೆನ್ನಾಗಿ ಮಾಡಿ. ಇರೋದ್ರಲ್ಲೇನೆ ನೀವು ನೀಟಾಗಿರಿ, ಇರೋದ್ರಲ್ಲೇನೆ ನಿಮ್ಮ ಆರೋಗ್ಯ ಯಾವ ಹೆಂಗಿದೆ ಅದನ್ನ ಹೆಂಗ್ ಟ್ರಾನ್ಸ್ಫಾರ್ಮೇಶನ್ ಮಾಡ್ಕೋಬೇಕು. ಓಕೆ, ನಿಮ್ಮ ಸಮಯದಲ್ಲಿ ನೀವೆಷ್ಟು ನಿಮ್ಮ ಗುರಿ ಕಡೆ ಕೆಲಸ ಮಾಡ್ತೀರಾ, ಮಿಕ್ಕಿರೋ ಎಷ್ಟು ಸಮಯ ರೆಸ್ಟ್ ಮಾಡ್ಬೇಕು, ಎಷ್ಟು ಆರೋಗ್ಯ ಚೆನ್ನಾಗಿ ಇಟ್ಕೊಳ್ಬೇಕು, ಹೆಂಗ್ ನೀಟಾಗಿ ಕಾಣಬೇಕು, ಹೆಂಗ್ ಔಟ್ಲುಕ್ ಚೆನ್ನಾಗಿ ಕಾಣಬೇಕು, ಇದ್ರ ಕಡೆ ಅಷ್ಟೇ ಫೋಕಸ್ ಮಾಡ್ಬೇಕು. ಓಕೆ, ಬೇರೆಯವ್ರ ಕಡೆ ಅಲ್ಲ. ನೆಕ್ಸ್ಟ್ ಪಾಯಿಂಟ್ ಅಂದ್ರೆ like set a healthy boundaries ಅಂತ ಹೇಳ್ತೀವಿ. ಸೆಟ್ ಎ ಹೆಲ್ದಿ ಬೌಂಡ್ರೀಸ್ ಅಂತ ಹೇಳಿದ್ರೆ, ಟಾಕ್ಸಿಕ್ ಪೀಪಲ್, ನಿಮ್ಗೆ ಟ್ರಬಲ್ ತೊಂದರೆ ಮಾಡುವಂತ ವ್ಯಕ್ತಿಗಳು, ಅವರಿಂದ ಅಥವಾ ತೊಂದರೆ ಮಾಡುವಂತ ಸಿಚುವೇಶನ್ ಇಂದ ದೂರ ಇರಬೇಕು. ನಿಮ್ಗೆ ಯಾರೋ ತೊಂದರೆ ಮಾಡ್ತಿದ್ರೆ ಅದರಿಂದ ದೂರ ಇರೋದು ತುಂಬಾ ಒಳ್ಳೇದು, ಇಲ್ಲಾಂದ್ರೆ ಮಾನಸಿಕವಾಗಿ ನಿಮ್ಗೆ ಡಿಸ್ಟರ್ಬ್ ಮಾಡ್ತಾ ಇರುತ್ತೆ. ನೆಕ್ಸ್ಟ್ ಬಂದು ಏನಂತ ಹೇಳಿದ್ರೆ, ಲೈಕ್ ನೋ ಹೇಳೋದಕ್ಕೆ ಹೆದರಿಕೆ ಬೇಡ. ಯಾರಾದ್ರೂ ನಿಮ್ಗೆ ಎಕ್ಸಾಂಪಲ್ ಏನಾದ್ರು ಹೇಳಿದ್ರೆ, ಕೇಳಿದ್ರೆ ನೇರ ನೇರ ನೋ ಅಂತ ಹೇಳಿ. ಅಂಡ್ ಯಾವ್ದೋ ಒಂದು ರಿಲೇಶನ್ಶಿಪ್ ಇತ್ತು ಅಂದ್ರೆ, ಫ್ರೆಂಡ್ಶಿಪ್ ಇತ್ತು ಅಂದ್ರೆ ಕ್ಲಿಯರ್ ಆಗಿ ಅದ್ರ ಬಗ್ಗೆ, ಬಿ ಕ್ಲಿಯರ್ ಅಬೌಟ್ it. ಯಾವುದೇ ಕಾರಣಕ್ಕೂ ಒಳಗಡೆ ಇನ್ನೊಂದು ಇಟ್ಕೊಂಡು ಮಾತಾಡ್ಲಿಬೇಡಿ, ನಿಮಗೆ ಕಾಯ್ತಾ ಇರ್ತದೆ. ನೆಕ್ಸ್ಟ್ ಪಾಯಿಂಟ್ ಅಂದ್ರೆ like practice positive like self. ನಮ್ಮ ಒಂದು ಏನಂತ ಹೇಳಿದ್ರೆ ಒಂದು ಮಿರರ್ ಮುಂದೆ ನಿಂತ್ಕೊಂಡ್ಬಿಟ್ಟು ನಮ್ಮ ಮೇಲೆ ನಾವು ಸೆಲ್ಫ್ ಆಗಿ ಪಾಸಿಟಿವ್ ಅಫರ್ಮೇಶನ್ ಮಾಡ್ತಾ ಹೋಗ್ಬೇಕಾಗತ್ತೆ. ಲೈಕ್ ನಮಗೆ ಒಳ್ಳೇದಾಗ್ತಿದೆ, ನೋಡ್ಲಿಕ್ಕೆ ಚೆನ್ನಾಗಿದ್ದೀನಿ, ಇಷ್ಟು ದುಡಿತಾ ಇದ್ದೀನಿ, ತುಂಬಾ ಆರೋಗ್ಯವಾಗಿದ್ದೀನಿ, ಈ ತರದೆಲ್ಲ ನಾವು ಸೆಲ್ಫ್ ನಮಗೋಸ್ಕರ ನಾವು ಭಗವಂತನಲ್ಲಿ ಅಫರ್ಮೇಶನ್ ಮಾಡಿದಾಗ ಇದೆಲ್ಲ ತಥಾಸ್ತು ಮಾಡ್ತಾ ಹೋಗ್ತಾನೆ. ಇದೆಲ್ಲ ಯಾಕೆ ಮಾಡ್ಬೇಕು Self Love ಅಂತ ಹೇಳಿದ್ರೆ, ನಾವು ಖುಷಿಯಾಗಿರ್ಬೇಕು, ನಮ್ಮ ಆರೋಗ್ಯ ನಾವು ಚೆನ್ನಾಗಿರ್ಬೇಕು, ನಮ್ಮ ಒಂದು ಆಹಾರದಲ್ಲಿ ನಾವು ಖುಷಿಯಾಗಿ ಬದುಕಬೇಕು ಅಂತ ಹೇಳಿದ್ರೆ Self Love ತುಂಬಾ ಮುಖ್ಯ. ಓಕೆ, ಇದಿಷ್ಟು ನೀವು Self Love ಮಾಡೋದನ್ನ ಕಲ್ತ್ರೆ ಜಗತ್ ನಿಮ್ಮ ಲವ್ ಮಾಡ್ಲಿ ಮಾಡದಿರ್ಲಿ ನೀವು ಖುಷಿಯಾಗಿರ್ತೀರಾ. ಓಕೆ, ಇದು ನಿಮ್ಗೆ ಕ್ಲಾರಿಟಿ ಕೊಟ್ಟಿದ್ರೆ ನಿಮಗೆ ಏನ್ ಅನಿಸ್ತು ಅದನ್ನ ಕಮೆಂಟ್ ಸೆಕ್ಷನ್ ಹೋಗ್ಬಿಟ್ಟು ಕಮೆಂಟ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. ನಮಸ್ತೆ.